ನಿಮ್ಮ ಮುಖದ ಮೇಲೆ ಈ ರೀತಿ ಗುಳ್ಳೆಗಳ ಸಮಸ್ಯೆ ಬರ್ತಾ ಇದೆ ಹಾಗಿದ್ರೆ ಬನ್ನಿ ಸ್ನೇಹಿತರೆ, ವೀಕ್ಷಕರೇ, ಮುಖದಿಂದ ಸಮಸ್ಯೆಗಳು ಯಾವ ರೀತಿ ನಿವಾರಣೆ ತಗೋಬೋದಂತ ತೋರಿಸ್ತೀನಿ. ಯಾವುದೇ ಸ್ಕಿನ್ ಬ್ಲ್ಯಾಕ್ ಇರಲಿ, ಕಪ್ಪವಾಗ್ತಾ ಇರುವಂಥ ಸ್ಕಿನ್ ಇರಲಿ, ಅದನ್ನು ಯಾವ ರೀತಿ ಗ್ಲೋ ಮಾಡ್ಕೋಬೋದಂತ ಇವತ್ತಿನ ಬ್ಯೂಟಿ ಟಿಪ್ಸ್ ನೋಡೋಣ. ದಿನದಿಂದ ದಿನಕ್ಕೆ ನಿಮ್ಮ ಸ್ಕಿನ್ ಗ್ಲೋ ಆಗಿ ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಹಾಗೆ ಗುಳ್ಳೆಗಳ ಸಮಸ್ಯೆ, ಹಾಗೆ ಮೊಡವೆಗಳು ಜಾಸ್ತಿ ಆಗಿ ಕಲೆಗಳು ಕೂಡ ಬಿದ್ದಿರುತ್ತೆ, ಅದು ಕೂಡ ನಾವು ಈ ರೀತಿ ಕಡಿಮೆ ಮಾಡ್ಕೋಬೋದು. ಹಾಗಿದ್ರೆ ಒಂದು ರೂಪಾಯಿ ಕೂಡ ಖರ್ಚು ಬೇಡ, ಏನಿಲ್ಲ, ಸಿಂಪಲಾಗಿ ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ನೋಡೋಣ. ಸ್ನೇಹಿತರೆ, ಮನೇಲಿ ಇರುವಂಥದ್ದು ಏನಂದರೆ ಫೇರ್ ಆ್ಯಂಡ್ ಲವ್ಲಿ. ಎಲ್ಲರ ಮನೇಲೂ ಕೂಡ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ. ಇಲ್ಲದೇ ಇದ್ದವರು ಟೆನ್ ರುಪೀಸ್ ಖರ್ಚು ಮಾಡಿದ್ರೆ ಸಾಕು, ಫೇರ್ ಆ್ಯಂಡ್ ಲವ್ಲಿ ಬಂದೇ ಬಿಡುತ್ತೆ. ಈ ಒಂದು ಫೇರ್ ಆ್ಯಂಡ್ ಲವ್ಲಿ ಇದ್ದರೆ ಸಾಕು, ನಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗುತ್ತೆ ಅಂತ ನೋಡಿ. ನೀವು ಕೂಡ ಎಲ್ಲರೂ ಕೂಡ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ. ದಿನದಿಂದ ದಿನಕ್ಕೆ ಫೇರ್ ಆ್ಯಂಡ್ ಲವ್ಲಿ ವಾಶ್ ಮಾಡಿಕೊಂಡು ಈ ರೀತಿ ಮುಖ ವಾಶ್ ಮಾಡ್ಕೊಂಡು ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ ಹಚ್ತೀರ. ಆ ರೀತಿ ಹಚ್ಚೋದ್ರ ಬದಲಾಗಿ ಈ ಥರ ಕೂಡ ನಾವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡ್ಬೋದು. ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಒಂದು ಸಣ್ಣದಾಗಿರುವಂಥದ್ದು ಒಂದು ಬಟ್ಲು ತೊಗೋಬೇಕು. ಇವಾಗ ಈ ಬಟ್ಲಲ್ಲಿ ನಾನು ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ. ನಿಮಗೆ ಎಷ್ಟು ಬೇಕಾಗತ್ತೆ ನೀವು ಅಷ್ಟು ಕಲಿಸ್ಕೋಬೇಕು. ನನ್ನ ಸ್ಕಿನ್ನಿಗೆ ನಾವು ಎಷ್ಟು ಅಪ್ಲೈ ಮಾಡ್ಕೊಳ್ತೀವಿ ಅಷ್ಟು ಮಾತ್ರ ನಾವು ಕಲಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಇದಕ್ಕೆ ಫೇರ್ ಲವ್ಲಿ ಹಾಕಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಜೊತೆಗೆ ಮತ್ತೇನೆಲ್ಲ ಹಾಕ್ಕೊಂಡು ನಾವು ಮುಖಕ್ಕೆ ಗ್ಲೋ ಮಾಡ್ಕೋಬೋದಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋಣ. ಒಂದು ಸಣ್ಣ ಸ್ಪೂನಷ್ಟು ಸಕ್ಕರೆ ಹಾಕಿ, ನೀವು ಸಕ್ಕರೆ ಪುಡಿ ಮಾಡಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೋಬೋದು. ಈ ಸಕ್ಕರೆ ನಮ್ಮ ಮುಖಕ್ಕೆ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿ, ಡಾರ್ಕ್ ಸರ್ಕಲ್ ಆಗಲಿ, ಒಂಥರ ಮುಖದ ಮೇಲೆ ಗುಳ್ಳೆಗಳೇ ಆಗ್ತಾ ಇರುವಂಥ ಸಮಸ್ಯೆಗೆ ಒಂದು ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡಿಕೊಡುತ್ತೆ ಅದು. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಇವಾಗ ಸಕ್ಕರೆ ಮತ್ತು ಫೇರ್ ಲವ್ಲಿ ಎರಡೂ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಇವೆರಡು ಥರ ಮಿಕ್ಸ್ ಮಾಡಬೇಕಾದ್ರೆ ಒಂಥರ ಕ್ರೀಮಿ ಥರ ರೆಡಿ ಆಗುತ್ತೆ ನೋಡಿ. ಇವಾಗ ಕಾಣಿಸ್ತಾ ಇರ್ಬೋದು ಒಂದು ಕ್ರೀಮ್ ಥರ. ನಾವು ಸ್ಕ್ರಬ್ ಯಾವ ರೀತಿ ಹಚ್ಬೇಕಂದ್ರೆ ನಾವು ಸ್ಕ್ರಬ್ ಒಂಥರ ತರ್ತರಿಯಾಗಿರುತ್ತಲ್ವ, ಅದೇ ರೀತಿ ಇದು ಕೂಡ ರೆಡಿಯಾಗಿರುವಂಥದ್ದು. ಇವಾಗ ಇನ್ನೊಂದು ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂದರೆ ಸ್ನೇಹಿತರೆ, ಲಿಂಬೆ ಹಣ್ಣು ಇದರಲ್ಲಿ ಹಾಕಬೇಕು. ಲಿಂಬೆ ಹಣ್ಣಿನಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ, ಹಾಗೆ ನಮ್ಮ ಮುಖಕ್ಕೂ ಕೂಡ ಕ್ಲೀನ್ ಮಾಡುತ್ತೆ, ಕಪ್ಪು ಕಪ್ಪು ಕಲೆಗಳು ಕೂಡ ಹೋಗುತ್ತೆ, ಹಾಗೆ ನಮ್ಮ ಮುಖದ ಮೇಲೆ ಗುಳ್ಳೆಗಳು ಕೂಡ ಆಗದೇ ರೀತಿ ಕೇರ್ ಮಾಡುತ್ತೆ.
ಅರ್ಧದಷ್ಟು ಲಿಂಬೆಹಣ್ಣಿನ ರಸ ಇದರಲ್ಲಿ ಹಾಕೋಣ ಬನ್ನಿ. ಲಿಂಬೆಹಣ್ಣಿನ ರಸದಲ್ಲಿ ನಮಗೆ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಮುಖ ಕೂಡ ಕ್ಲೀನ್ ಮಾಡುತ್ತೆ, ಹಾಗೆ ಹೊಸದಾಗಿ ಪಿಂಪಲ್ಸ್ ಕೂಡ ಆಗ್ತಾ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ.
ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ ಲಿಂಬೆಹಣ್ಣಿನ ರಸ.
ಹಾಗಾಗಿ ಎರಡು ಕೂಡ ಇದರಲ್ಲಿ ಹಾಕಬೇಕಾಗತ್ತೆ.
ಅದರಲ್ಲಿ ನಾನು ಅರ್ಧದಷ್ಟು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ.
ಇವಾಗ ಸ ನೋಡಿ, ಸಕ್ಕರೆ ಹಾಕಿದಾಯಿತು, ಲಿಂಬೆಹಣ್ಣಿನ ರಸ ಹಾಕಿದ್ದೀನಿ, ಆಲ್ರೆಡಿ ಫೇರ್ ಲವ್ಲಿ ಹಾಕಿದ್ದೀನಿ.
ಇವಾಗ ಅರ್ಧದಷ್ಟು ಲಿಂಬೆಹಣ್ಣಿನ ರಸ ಹಿಂಡಿದ ತಕ್ಷಣ ಏನಾಗುತ್ತಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಫೇರ್ ಲವ್ಲಿ ನಮ್ಮ ಮುಖದ ಕಾಂತಿ ಸ್ವಲ್ಪ ಹೆಚ್ಚಳ ಮಾಡ್ಕೊಳ್ತಾ ಹೋಗುತ್ತೆ. ಹಾಗೆ ನಾವು ಇವಾಗ ಸಕ್ಕರೆ ಜೊತೆಗೆ ಲಿಂಬೆಹಣ್ಣಿನ ರಸ ಬೆರೆಸ್ಕೊಂಡ ತಕ್ಷಣ ಏನಾಗುತ್ತೆ ಅಂದರೆ ಸಕ್ಕರೆ ಕರಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲಿವರೆಗೂ ಅಂದರೆ ಸಕ್ಕರೆ ಎಲ್ಲ ಕೂಡ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಈ ಥರ ಕರಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂಥರ ಕ್ರೀಮಿ ಕ್ರೀಮಿಯಾಗಿ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು.
ಇವು ಮೂರು ಕೂಡ ಒಂಥರ ರಿಯಾಕ್ಷನ್ ಚೆನ್ನಾಗಿ ಮಾಡುತ್ತೆ ನೋಡಿ.
ಈ ಥರ ನಮಗೆ ಇದು ಕ್ರೀಮಿ ಆಗಬೇಕು, ಸಕ್ಕರೆ ಕೂಡ ಎಲ್ಲನೂ ಕೂಡ ಮಿಕ್ಸ್ ಆಗಬೇಕು ಅದರಲ್ಲಿ. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಬೆಸ್ಟ್ ನೋಡಿ ಸ್ನೇಹಿತರೆ, ನಮ್ಮ ಸ್ಕಿನ್ನಿಗೆ. ಹೊರಗಡೆ ಹೋಗಿ ಫೇಶಿಯಲ್ಲು ಮತ್ತು ಡೈಮಂಡ್ ಫೇಶಿಯಲ್ಲು, ಗೋಲ್ಡನ್ ಫೇಶಿಯಲ್ ಇವೆಲ್ಲ ಹಲವಾರು ರೀತಿ ಫೇಶಿಯಲ್ಗಳು ಮಾಡ್ಕೊಳ್ತೀವಿ ಮತ್ತು ಬ್ಲೀಚಿಂಗ್ ಮಾಡ್ಕೊಳ್ತೀವಿ. ಅದ್ರ ಬದಲಾಗಿ ಮನೇಲಿ ನೋಡಿ, ದುಬಾರಿ ದುಡ್ಡು ಬೇಡ ಏನು ಬೇಡ, ಇಷ್ಟೇ ಇಷ್ಟು ಮಾಡಿಕೊಂಡ್ರೆ ಸಾಕು, ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಹಾಗೆ ನೋಡಿ, ಯಾವುದೇ ಕ್ರೀಮ್ ಕೂಡ ಯೂಸ್ ಮಾಡುವಂಥದ್ದು ನೋಡಿ ಕೆಮಿಕಲ್ ಇರುತ್ತೆ. ಅದು ಕೆಮಿಕಲ್ಗಿಂತ ಇದು ಎಷ್ಟು ಉಪಯೋಗ ಅಲ್ವಾ ಸ್ನೇಹಿತರೆ. ನ್ಯಾಚುರಲಾಗಿ ಮಾಡ್ಕೊಂಡಿರೋದು ತುಂಬಾ ಒಳ್ಳೆಯದು. ಇವಾಗ ಬನ್ನಿ, ನಾನು ಇವಾಗ ಯಾವ ರೀತಿ ನಾನು ಕೈ ಮೇಲೆ ತೋರಿಸ್ತಾ ರೀತಿ ನೀವು ಕೂಡ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಮುಖಕ್ಕೆ ಮಾತ್ರ ಅಂತ ಏನಿಲ್ಲ, ಕೈಗಳಾಗಲಿ ಕಾಲುಗಳಾಗಲಿ ಎಲ್ಲದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಸ್ಕ್ರಬ್ ಅಂದಮೇಲೆ ಜಾಸ್ತಿ ಹೆವಿಯಾಗಿ ಮಸಾಜ್ ಕೊಡಬಾರ್ದು, ನಾರ್ಮಲಿ ಮಸಾಜ್ ಮಾಡಿ. ಯಾಕಂದರೆ ಸ್ಕ್ರಬ್ ಅಂದರೆ ನಮ್ಮ ಸ್ಕಿನ್ ಸಾಫ್ಟ್ ಇರುತ್ತಲ್ವ, ಹಾಗಾಗಿ ಅದಕ್ಕೆ ಜಾಸ್ತಿ ಹೆವಿಯಾಗಿ ಮಸಾಜ್ ಕೊಡಬೇಡಿ, ನಾರ್ಮಲಾಗಿ ಕೈಯಿಂದ ಮಸಾಜ್ ಮಾಡಬೇಕು. ಒಂದು ಐದರಿಂದ ಏಳು ನಿಮಿಷ ಚೆನ್ನಾಗಿ ಮಸಾಜ್ ಕೊಡಿ. ಈ ಥರ ಮಸಾಜ್ ಮಾಡ್ತಾ ಇದ್ದಾಗ ನೋಡಿ ಎಲ್ಲನೂ ಕೂಡ ಶುಗರ್ ಎಲ್ಲ ಇರುತ್ತಲ್ವ, ಅದೆಲ್ಲ ಕೂಡ ಏನಾಗುತ್ತೆ ಅಂದರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಅಬ್ಸರ್ವ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಎಲ್ಲ ಕೂಡ ಡ್ರೈ ಆಗ್ತಾ ಬರುತ್ತೆ. ಇನ್ನೂ ಸ್ವಲ್ಪ ತೊಗೊಂಡು ತೊಗೊಂಡು ಈ ರೀತಿ ನೀವು ಮಸಾಜ್ ಕೊಡ್ತಾ ಹೋಗಬೇಕು. ಆವಾಗಲೇ ನಮ್ಮ ಸ್ಕಿನ್ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್ ಆಗಲಿ, ಡಾರ್ಕ್ ಸರ್ಕಲ್ ಆಗಲಿ, ಇವು ಮತ್ತು ಗುಳ್ಳೆಗಳು ಕೂಡ ಆಗದೇ ರೀತಿ ಕೇರ್ ಮಾಡ್ತಾ ಹೋಗ್ಬೋದು. ಈ ರೀತಿ ಮಾಡಿದ್ರೆ ವಾರದಲ್ಲಿ ಎರಡು ಸರ್ತಿ ಮೂರು ಸರ್ತಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ ನಿಮ್ಮ ಸ್ಕಿನ್ನು. ಹಾಗೆ ನಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತೀವಲ್ವ, ಅದರಿಂದ ಗ್ಲೋ ಕೂಡ ಬರ್ತಾ ಹೋಗುತ್ತೆ. ಹಾಗಾದರೆ ನೀವು ಕೂಡ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡ್ಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ನಾನು ಮಸಾಜ್ ಮಾಡ್ತಾ ಇದ್ದೀನಂತ. ಇದೇ ರೀತಿಯಾಗಿ ಮಸಾಜ್ ಮಾಡಬೇಕು. ಸ್ಕಿನ್ನಿಗೆ ಒಂದು ಐದರಿಂದ ಏಳು ನಿಮಿಷ ಚೆನ್ನಾಗಿ ಮಸಾಜ್ ಕೊಡಿ. ಮತ್ತು ಆಮೇಲೆ ಉಗುರು ಬೆಚ್ಚಗೆ ನೀರಿಂದ ಕೂಡ ವಾಶ್ ಮಾಡ್ಕೋಬೋದು, ಇಲ್ಲಾಂದ್ರೆ ತಣ್ಣೀರಿಂದ ಕೂಡ ವಾಶ್ ಮಾಡ್ಕೋಬೋದು. ಇವಾಗ ಇದು ಚೆನ್ನಾಗಿ ಎಲ್ಲ ಕಡೆ ಮಸಾಜ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಚಾಕುವಿಂದ ಈ ಸ್ವಲ್ಪ ಈ ರೀತಿ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂತಂತ. ನೋಡಿದ್ರಲ್ಲ ಸ್ನೇಹಿತರೆ, ಅಬ್ಸರ್ವ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿರೋಂಥದ್ದು. ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ ಸ್ನೇಹಿತರೆ. ಯಾವುದೇ ಪಾರ್ಲರ್ಗೆ ಹೋದರೂ ಕೂಡ ಎಷ್ಟು ಚೆನ್ನಾಗಿ ನ್ಯಾಚುರಲಾಗಿ ಗ್ಲೋ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂತಂತ. ರಿಸಲ್ಟ್ ನೀವೇ ಕೂಡ ನೋಡ್ಬೋದು, ಲೈವ್ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಇದೇ ನಮಗೆ ಸ್ಕಿನ್ನು ಕೂಡ ಇದೇ ರೀತಿಯಾಗಿ ಬರುತ್ತೆ. ಆ ಕೈಗೆ ಈ ಕೈಗೆ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು. ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಚೆನ್ನಾಗಿ ಹೊಳೆಯುತ್ತೆ. ಹಾಗಾದರೆ ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡ್ಬೋದು. ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ನೋಡಿ ಈ ರೀತಿ ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಂಡು ತೊಗೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿರುವಂಥ ಬ್ಯೂಟಿಫುಲ್ ಟಿಪ್ಸ್ ತೋರಿಸಿದ್ದೀನಿ, ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ ಎಲ್ರಿಗೂ ಕೂಡ. Thank you for watching.